ವಿಜಯಪುರ ಜಿಲ್ಲೆಯ ತಿಕೋಟಾ ಪಟ್ಟಣದಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಡೆಯಿತು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ, ಬಳಿಕ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಕುರಿತು ಅರಿವು ಬರಲಿ ಅನ್ನೋ ಅರಿವು ಮೂಡ್ ಮೂಡಿಸೋಕ್ಕೋಸ್ಕರ ಹಾಗೂ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ನಮ್ಮ ಸಂಕಲ್ಪ ವಿಕಸಿತ ಭಾರತ.
ನಾನು ಕರ್ನಾಟಕ ವಿಕಾಸ
ದೂರದರ್ಶನದೊಂದಿಗೆ ಫಲಾನುಭವಿ ತಿಪ್ಪಣ್ಣ ಬಯ್ಯಾರ್, ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿ ಸಾಲ ಪಡೆದಿದ್ದು ತಮ್ಮ ಸ್ವಉದ್ಯೋಗಕ್ಕೆ ನೆರವಾಗಿದೆ ಎಂದರು.
ತುಂಬ ಅನುಕೂಲವಾಗಿದೆ ಮತ್ತು ನಾನು ತಿಂಗಳಿಗೆ ಒಂಬತ್ತು ಸಾವಿರರಂತೆ ಕಂತನ್ನು ಕಟ್ಟುತ್ತಾ ಇದ್ದೇನೆ. ಅದರಿಂದ ತುಂಬ ನನಗೆ ಅನುಕೂಲವಾಗಿದೆ. ಆದ್ದರಿಂದ ಎಲ್ಲರೂ ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕಾಗಿ ವಿನಂತಿ.
ಗ್ಯಾಸ್ ತೊಗೊಂಡೇವಿ.
ಮತ್ತೋರ್ವ ಫಲಾನುಭವಿ ಶಾಂತಮ್ಮ, ಉಚಿತ ಅಡುಗೆ ಅನಿಲ ಸಂಪರ್ಕವನ್ನು ನೀಡಿದ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಸಲ್ಲಿಸುವುದಾಗಿ ತಿಳಿಸಿದರು.
ಚಲೋ ಆಗೈತಿ ನೋಡ್ರಿ. ನಮ್ಗೆ ನಮ್ಮ ಮನ್ಯಾಗ ನಾವೇ ಅಡ್ಗೆ ಮಾಡ್ಕೊಳ್ಳೋರು, ಮತ್ತು ಯಾರು ಮಾಡೋರಿಲ್ಲ, ಮಾಡ್ಕೊಂಡು ಕುಂದ್ರೋರು. ಅದು ಅನುಕೂಲ ಆಗೈತಿ. ನಮ್ಮ ಕಟ್ಗೆ ಕೊಳ್ಳಿಂದು ಕಾಲಿಲ್ಲ, ಹಾಂ, ಹಿಂಗಾಗೈತಿ. ಉಪಯೋಗ ಆಗೈತಿ, ಉಪಯೋಗ ಆಗೈತಿ.
ಕ್ರಮ ಅತ್ಯಂತ
ಎಸ್ಬಿಐ ಆರ್ಥಿಕ ಸಾಕ್ಷರತಾ ಕೇಂದ್ರದ ಆಪ್ತ ಸಮಾಲೋಚಕ ಈರಪ್ಪ ಚಿಮ್ಮಲಗಿ, ಕೇಂದ್ರ ಸರ್ಕಾರದ ಯೋಜನೆಗಳಡಿ ಸಾಲ ಸೌಲಭ್ಯದ ಕುರಿತು ರೈತರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಸಾಮಾಜಿಕ ಭದ್ರತಾ ಸ್ಕೀಮ್ಗಳಾದಂಥ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜೀವ ಜ್ಯೋತಿ ವಿಮಾ ಯೋಜನೆ ಮತ್ತೆ ಸ್ವಸಹಾಯ ಸಂಘಗಳಿಗೆ ಸಿಗ್ತಕ್ಕಂಥ ಸಾಲಗಳ ಬಗ್ಗೆ, ಮುದ್ರಾ ಸಾಲಗಳ ಬಗ್ಗೆ.